ಪ್ರತಿಯೊಬ್ಬರು ಕೂಡ ಏನು ನಮ್ಮ ಒಂದು ಬೆಂಬಲ ಕೊಟ್ಟಿದ್ದೀವಿ, ಕೊಟ್ಟು ನಾವು ಸುಮ್ಮನೆ ಆಗಬಾರ್ದು. ಹಾಗಾಗಿ ನಮ್ಮ ಪ್ರಾಮಾಣಿಕವಾಗಿ ನಾವು ಹಾಗಾಗಿ ಈಗ ಚುನಾವಣೆ ನಡೆಯೋದ್ರಿಂದ ನಾವು ಚುನಾವಣೆಗೆ ಬೆಂಬಲ ಕೊಟ್ಟಿದ್ದೀವಿ. ಆ ಚುನಾವಣೆ ಕೆಲಸ ಮಾತ್ರ ಈಗ ಮಾಡ್ತೀವಿ ನಾವು. ಸರ್ಕಾರ ನಡೆಸೋಂಥವ್ರು ಜನರ ಪರವಾಗಿ ನಿಂತ್ಕೊಂಡು ಕೆಲಸ ಮಾಡಬೇಕು. ಟೀಕೆಗಳು ಇನ್ನೊಂದು ಇನ್ನೊಂದು ಮಾಡೋದು ಬಿಟ್ಟು ಜನರ ಕೆಲಸದ ಕಡೆ ಗಮನ ಕೊಡ್ಬೇಕಂತ ಹೇಳ್ಬಿಟ್ಟು ನಾನು ಹೇಳಕ್ಕೆ ಬಯಸ್ತೀನಿ.
ದೇಶದಾದ್ಯಂತ ಈ ದೇಶಕ್ಕೆ ಜಗತ್ತಿನಲ್ಲಿ ಅತ್ಯುತ್ತಮವಾದಂತಹ ಸಂವಿಧಾನವನ್ನು ನೀಡಿದಂತಹ ಬಾಬಾ ಸಾಹೇಬರ ಜನ್ಮ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಹಾಗೆಯೇ ಜೊತೆ ಜೊತೆಗೆ ಲೋಕಸಭಾ ಚುನಾವಣೆಗಳ ಕಾವು ಕೂಡ ರಂಗೇರ್ತಾ ಇದೆ. ರಾಜ್ಯದಲ್ಲಿ ಮೊದಲನೇ ಹಂತದ ಚುನಾವಣೆಗೆ ಕೋಲಾರ ಲೋಕಸಭಾ ಕ್ಷೇತ್ರವು ಕೂಡ ಒಳಪಡುತ್ತದೆ. ಇಲ್ಲಿ ದಿನದಿಂದ ದಿನಕ್ಕೆ ಚುನಾವಣೆಯ ಕಾವು ರಂಗೇರ್ತಾ ಇದೆ. ಬಿಜೆಪಿ ಮತ್ತು ಜೆಡಿಎಸ್ನ ಅಭ್ಯರ್ಥಿಯಾಗಿರುವಂತಹ ಮಲ್ಲೇಶ್ ಬಾಬುರವರಿಗೆ ಇಡೀ ಜಿಲ್ಲೆಯಾದ್ಯಂತ ಉತ್ತಮವಾದಂತಹ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ. ಹಾಗೆಯೇ ಸ್ವಾಭಿಮಾನಿ ಜನತಾ ಪಕ್ಷ ಅಂದ್ರೆ SJP ಹೂಡಿ ವಿಜಯ್ ಕುಮಾರ್ ಅವರ ನೇತೃತ್ವದಲ್ಲಿ ಈ ಒಂದು ಪಕ್ಷವು ಕೂಡ ಈಗ ಮಲ್ಲೇಶ್ ಬಾಬುರವರಿಗೆ ಬೆಂಬಲವನ್ನ ಘೋಷಣೆ ಮಾಡಿದೆ. ಅದರ ಅಂಗವಾಗಿ ಬಾಬಾ ಸಾಹೇಬರ ಜನ್ಮ ದಿನಾಚರಣೆಯಂತೆ ಅದ್ದೂರಿಯಾದಂತಹ ಭರ್ಜರಿಯಾದಂತಹ ಬೈಕ್ ರ್ಯಾಲಿಯನ್ನು ನಡೆಸಿ ಮತಯಾಚನೆಯನ್ನು ಕೂಡ ಮಾಡಿದರು. ಇದಕ್ಕೆ ಮೊದಲು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ, ಹಾಗೆ ಡಾಕ್ಟರ್ ಬಾಬಾ ಸಾಹೇಬರ ಪುತ್ಥಳಿಗೂ ಮಾಲಾರ್ಪಣೆಯನ್ನು ಮಾಡಿ ಈ ಒಂದು ಭರ್ಜರಿಯಾದಂತಹ ಬೈಕ್ ರ್ಯಾಲಿ ನಡೆಯಿತು. ಈ ಒಂದು ಬೈಕ್ ರ್ಯಾಲಿ ಹಾಗೆಯೇ ಮಲ್ಲೇಶ್ ಬಾಬುರವರಿಗೆ ಯಾಕಾಗಿ ಈ ಒಂದು ಚುನಾವಣೆಯಲ್ಲಿ ಬೆಂಬಲವನ್ನ ನೀಡ್ತಿದ್ದೇವೆ ಹಾಗೂ ನಮ್ಮಲ್ಲಿ ಯಾವುದೇ ಗೊಂದಲಗಳಿಲ್ಲ ಅಂತೇಳಿ SJPಯ ಸಂಸ್ಥಾಪಕ ಅಧ್ಯಕ್ಷರಾಗಿರುವಂತಹ ಹೂಡಿ ವಿಜಯ್ ಕುಮಾರ್ ಅವರು ವಿವರಿಸಿದರು. ಹೂಡಿ ವಿಜಯ್ ಕುಮಾರ್ ಈ ಹಿಂದೆ ಅನೇಕ ರೀತಿಯಾದಂಥ ಸಮಾಜ ಸೇವೆಗಳನ್ನ ಮಾಲೂರು ವಿಧಾನಸಭಾ ಕ್ಷೇತ್ರದಲ್ಲೂ ಮಾಡಿದ್ರು. ಹಾಗೆಯೇ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ದೊಡ್ಡ ನೆಕ್ಕುಂದಿ ವಾರ್ಡ್ನಲ್ಲೂ ಕೂಡ ಕರೋನಾ ಸಂದರ್ಭದಲ್ಲಿ ಮಾಡಿದ್ದನ್ನ ನಾವು ನೆನಪಿಸಿಕೊಳ್ಳಬಹುದು. ಹಾಗೆಯೇ ಸ್ವತಂತ್ರ ಅಭ್ಯರ್ಥಿಯಾಗಿ ಮಾಲೂರಿನಲ್ಲಿ ಕಣಕ್ಕೆ ಇಳಿದು ರಾಷ್ಟ್ರೀಯ ಪಕ್ಷಗಳಿಗೆ ಬೆವರಿಳಿಸಿದ್ದಂತಹ ಸ್ವಾಭಿಮಾನಿ ಪಕ್ಷದ ಅಭ್ಯರ್ಥಿ ಹೂಡಿ ವಿಜಯ್ ಕುಮಾರ್ ಈಗ ಜೆಡಿಎಸ್ನ ಅಭ್ಯರ್ಥಿಯಾಗಿರುವಂತಹ ಮಲ್ಲೇಶ್ ಬಾಬುರವರಿಗೆ ಬೆಂಬಲ ಘೋಷಣೆ ಮಾಡಿರೋದ್ರಿಂದ ಆ ಒಂದು ಪಕ್ಷಕ್ಕೆ ಆನೆ ಬಲ ಬಂದಂತಾಗಿದೆ ಮಾಲೂರು ವಿಧಾನಸಭಾ ಕ್ಷೇತ್ರದಲ್ಲಿ. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಈಗ ಸಿಕ್ತು, ಎಲ್ಲಿಂದ ಎಷ್ಟಿಂದ ಕಾಯ್ಕೊಂಡಿದ್ದೀವಿ.
ಅಂಬೇಡ್ಕರ್ ಅವ್ರಿಗೆ, ಡಾಕ್ಟರ್ BR Ambedkar ಅವ್ರಿಗೆ, ಡಾಕ್ಟರ್ BR Ambedkar ಅವ್ರಿಗೆ.
ದೇಶಕ್ಕೆ ಎಲ್ಲರ ಮತ ನಿಮ್ಮ ಮತ ಮಲ್ಲೇಶ್ ಬಾಬು, ಮಲ್ಲೇಶ್ ಬಾಬು, ಮಲ್ಲೇಶ್ ಬಾಬು ಅವರ ಗುರ್ತು, ಮಲ್ಲೇಶ್ ಬಾಬು ಅವರ ಗುರ್ತು.
ಹೀಗೆ ನೂರಾರು ಸಂಖ್ಯೆಯಲ್ಲಿನ SJP ಕಾರ್ಯಕರ್ತರುಗಳು ಮಾಲೂರಿನ ಪ್ರಮುಖ ಬೀದಿಗಳಲ್ಲಿ ಅದ್ದೂರಿಯಾದಂಥ ಮೆರವಣಿಗೆಯನ್ನ ಅಂದರೆ ಬೈಕ್ ರ್ಯಾಲಿಯನ್ನ ನಡೆಸಿದರು. JDS ಮತ್ತು BJP ಹೊಂದಾಣಿಕೆ ಅಭ್ಯರ್ಥಿಯಾಗಿರುವಂತಹ ಜಂಟಿ ಅಭ್ಯರ್ಥಿಯಾಗಿರುವಂತಹ ಮಲ್ಲೇಶ್ ಬಾಬುರವರ ಪರವಾಗಿ ಚುನಾವಣಾ ಪ್ರಚಾರವನ್ನು ಕೂಡ ಭರ್ಜರಿಯಾಗಿ ನಡೆಸಿದ್ದು ಹೀಗೆ.
ಅಣ್ಣ ಹಂಗನ್ನೇ ಹೋಗ್ಲಿ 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 ಹಂಗೆ.
ಕಾರ್ಯಕರ್ತರಲ್ಲಿ ಅವರಿಗೆ ಓಟ್ ಕೊಡಿ ಅಂತ ಕೇಳಬೇಕು, ಮಲ್ಲೇಶ್ ಬಾಬು ಅವರಿಗೆ ಓಟ್ ಕೊಡಿ ಅಂತ ಕೇಳಬೇಕು. ಮಲ್ಲೇಶ್ ಬಾಬು ಅವರ ಗುರ್ತು, ಮಲ್ಲೇಶ್ ಬಾಬು ಅವರ ಗುರ್ತು ಜನೇ ತಮ್ಮ ಹೇಳಿ, ಜನೇ ತಮ್ಮ.
ಹಾಗೆಯೇ ಮಲ್ಲೇಶ್ ಬಾಬುರವರ ಹಾಗೆ ನರೇಂದ್ರ ಮೋದಿರವರು ದೇಶದಲ್ಲಿ ಮತ್ತೊಮ್ಮೆ ಪ್ರಧಾನಿ ಆಗಬೇಕು ಅಂತೇಳಿ ನಾವು ಬೆಂಬಲವನ್ನು ನೀಡಿದ್ದೇವೆ. ನಮ್ಮಲ್ಲಿ ಯಾವುದೇ ರೀತಿಯಾದಂಥ ಗೊಂದಲಗಳು ಇಲ್ಲ, ನಮ್ಮ ಅಭ್ಯರ್ಥಿ ಗೆದ್ದೇ ಗೆಲ್ತಾರೆ ಅಂತೇಳಿ ಹೂಡಿ ವಿಜಯ್ ಕುಮಾರ್ ಅವರು ವಿವರಿಸಿದ್ದು ಹೀಗೆ.
ಮಾಲೂರು ತಾಲೂಕಿನಲ್ಲಿ ಡಾಕ್ಟರ್ BR Ambedkar ಅವರ ಜನ್ಮದಿನದ ಅಂಗವಾಗಿ, ಅವರ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ನಾವು ಈ ಒಂದು ಮಾಲೂರು ತಾಲೂಕಲ್ಲಿ ಸ್ವಾಭಿಮಾನ ಜನತಾ ಪಕ್ಷದ ವತಿಯಿಂದ ನಾವು JDS ಪಕ್ಷಕ್ಕೆ ಬೆಂಬಲವನ್ನು ಘೋಷಣೆ ಮಾಡಿದ್ರಿ. ಹಾಗಾಗಿ ಇವತ್ತು ಡಾಕ್ಟರ್ BR Ambedkar ಅವರಿಗೆ ಮಾಲಾರ್ಪಣೆ ಮಾಡೋ ಮುಖಾಂತರ ಇವತ್ತು ನಾವಿವತ್ತು ಈ ಒಂದು ಕಾರ್ಯಕ್ರಮ ಚಾಲನೆ ಕೊಟ್ಟಿದ್ದೀವಿ. ಮಾಲೂರು ತಾಲೂಕಲ್ಲಿ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡು ಪ್ರತಿಯೊಂದು ಗ್ರಾಮಗಳಲ್ಲಿ ಭಾಗಗಳಲ್ಲಿ ಕೂಡ ಈ ಒಂದು ಪ್ರಚಾರ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ನಮ್ಮ ಮುಖಂಡರುಗಳು, ಕಾರ್ಯಕರ್ತರು ಎಲ್ಲರೂ ಅತಿ ಹೆಚ್ಚಾಗಿ ಬಂದು ಎಲ್ಲರೂ ಬೆಂಬಲ ಕೊಟ್ಟಿದ್ದಾರೆ. ಪ್ರತಿಯೊಬ್ಬರು ಕೂಡ ಏನು ನಮ್ಮ ಒಂದು ಬೆಂಬಲ ಕೊಟ್ಟಿದ್ದೀವಿ, ಕೊಟ್ಟು ನಾವು ಸುಮ್ಮನೆ ಆಗಬಾರ್ದು. ಹಾಗಾಗಿ ನಮ್ಮ ಪ್ರಾಮಾಣಿಕವಾಗಿ ನಾವು ಸಂಘಟನೆ ಪ್ರತಿಯೊಬ್ಬರಿಗೂ ಸಿಂಬಲ್ ತಲುಪಿಸೋಂಥದ್ದಾಗಬೇಕು. ಆ ಉದ್ದೇಶದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಪ್ರಚಾರ ಕಾರ್ಯಕ್ರಮದಲ್ಲಿ ಎಲ್ಲರೂ ಸೇರಿ ಇವತ್ತು ಈ ಒಂದು ಪ್ರಚಾರ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಯಾರಿಗೆ ಇಷ್ಟ ಇರಲಿ ಇಷ್ಟ ಇಲ್ದಿರ ಇರಲಿ, ನಮ್ಮ ಕಾರ್ಯಕರ್ತರು ಎಲ್ಲರೂ ಶಿಸ್ತಿನ ಸಿಪಾಯಿಗಳ ಥರ ಕೆಲಸ ಮಾಡೋಂಥವ್ರು. ಹಾಗಾಗಿ ನಮ್ಮ ಮತದಾನ ವೇಸ್ಟ್ ಆಗಬಾರ್ದು, ಯಾರಿಗಾದರೂ ಬೆಂಬಲ ಕೊಡಬೇಕು. ಒಬ್ರಿಗೆ ವ್ಯಕ್ತಿಗೆ ಬೆಂಬಲ ಕೊಡೋದ್ರಿಂದ ಅದರಿಂದ ಒಳ್ಳೇದಾಗಬೇಕನ್ನೋ ಉದ್ದೇಶದಲ್ಲಿ ಇವತ್ತು JDS ಪಕ್ಷದ ವರಿಷ್ಠರು ಬಂದು ನಮ್ಮನ್ನು ಭೇಟಿ ಮಾಡಿ ಮತ್ತು ಕ್ಯಾಂಡಿಡೇಟ್ ಕೂಡ ಭೇಟಿ ಮಾಡಿ ಇವತ್ತು ನಮಗೆ ಬೆಂಬಲ ಕೋರಿದ್ದಾರೆ. ಆ ಉದ್ದೇಶಕ್ಕೋಸ್ಕರ ನಮ್ಮ ಕಾರ್ಯಕರ್ತರು ಮುಖಂಡರುಗಳೆಲ್ಲ ಒಬ್ರಿಗೆ ಬೆಂಬಲ ಕೊಡಬೇಕಂತೇಳಿ ಇವತ್ತು ಮೈತ್ರಿ ಪಕ್ಷ JDSಗೆ ನಾವು ಇವತ್ತು ಬೆಂಬಲ ಕೊಡುವಂಥ ಕೆಲಸ ನಾವು ಮಾಡಿದ್ದೀವಿ. ಅಲ್ಲ, ಅದು ಚರ್ಚೆಗಳು ನಡೀತಾ ಇದೆ. ಆದರೆ ಇವಾಗೇನು ಚುನಾವಣೆ ಇರೋ ಸಮಯದಲ್ಲಿ ನಮ್ಮ ಕಾರ್ಯಕರ್ತರು ಎಲ್ಲ ಮುಂದಿನ ದಿನಗಳಲ್ಲಿ ಏನು ತೀರ್ಮಾನ ಮಾಡ್ತಾರೋ ಅದ್ರ ರೀತಿಯಲ್ಲಿ ಮಾಡೋಣ ಅಂತ ನಾವು ಅಂದ್ಕೊಂಡಿದ್ರಿ. ಹಾಗಾಗಿ ಈಗ ಚುನಾವಣೆ ನಡೆಯೋದ್ರಿಂದ ನಾವು ಚುನಾವಣೆಗೆ ಬೆಂಬಲ ಕೊಟ್ಟಿದ್ದೀವಿ. ಆ ಚುನಾವಣೆ ಕೆಲಸ ಮಾತ್ರ ಈಗ ಮಾಡ್ತೀವಿ ನಾವು. BJPಯವರ ಹೈಕಮಾಂಡು ಎಲ್ಲರೂ ಪ್ರತಿಯೊಬ್ಬರು ಕೂಡ ಮಾತಾಡಿದ್ದಾರೆ, JDS high command ಕೂಡ ಮಾತಾಡಿದ್ದಾರೆ. ಅವರೆಲ್ಲರೂ ಮಾತಾಡಿರೋದಕ್ಕೋಸ್ಕರ ನಾವು ಕೂಡ ನಮ್ಮ ಕಾರ್ಯಕರ್ತರನ್ನ ಪಕ್ಷದ ಮುಖಂಡರುಗಳನ್ನೆಲ್ಲ ಕೇಳಿ ಇವತ್ತು ನಾವು ಬೆಂಬಲ ಕೊಟ್ಟು ಈ ಒಂದು ಪ್ರಚಾರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಏನೋ ಗೊತ್ತಿಲ್ಲ ನಮಗೆ, ನಮ್ಮಲ್ಲಿ ಏನು ಗೊಂದಲಗಳಿಲ್ಲ. ನಾವೇನು ಬೆಂಬಲ ಕೊಟ್ಟಿದ್ವಿ, ನಮ್ಮ ಕಾರ್ಯಕರ್ತರಿಗೆ ನಾವೇನು ಸೂಚನೆ ಕೊಡಬೇಕು, ಕೆಲಸ ಮಾಡಬೇಕು, ಯಾರು ಮಾಡಲಿ ಬಿಡಲಿ, ನಾವು ಒಂದು ನಿಷ್ಠಾವಂತರವಾಗಿ ನಮ್ಮ ಒಂದು ನಾವು ಸಂಘಟನೆ ಮಾಡೋ ವಿಚಾರದಲ್ಲಿ ನಾವು ಯಾರೋ ಬಂದು ನಮ್ಗೆ ಹೇಳ್ಬೇಕು ಕರಿಬೇಕನ್ನೋ ಉದ್ದೇಶ ನಮಗೆಲ್ಲ ಇಲ್ಲ. ನಾವು ಬೆಂಬಲ ಕೊಟ್ಟಿದ್ದೀವಿ, ಹಾಗಾಗಿ ನಮ್ಮ ಕಾರ್ಯಕರ್ತರು ಕೆಲಸ ಮಾಡಬೇಕು, ಮುಖಂಡರುಗಳು ಕೆಲಸ ಮಾಡಬೇಕು. ಸಿಂಬಲ್ಲು ಬದಲಾವಣೆ ಆಗಿರೋದ್ರಿಂದ ಪ್ರತಿಯೊಬ್ಬರಿಗೂ ಸಿಂಬಲ್ನ ತಲುಪಿಸೋಂಥದ್ದು ಆಗಬೇಕು. ಸಿಂಬಲ್ದು ಚೇಂಜ್ ಆಗಿದೆ, ಆ ಉದ್ದೇಶಕ್ಕೋಸ್ಕರ ಸಿಂಬಲ್ನ ಪ್ರತಿಯೊಬ್ಬರಿಗೂ ಮನೆಯವ್ರಿಗೆ ಆಗಬೇಕು ಅನ್ನೋ ಉದ್ದೇಶದಲ್ಲಿ ಪ್ರತಿಯೊಬ್ಬರಿಗೂ ತಲುಪಿಸೋದಕ್ಕೆ ಈ ವಿಚಾರ ಬಗ್ಗೆ ನಾವು ಪ್ರಚಾರ ಮಾಡ್ತಾಯಿದ್ದೀವಿ. ಆಗ್ಬೋದಲ್ವಾ? ಏನಿವತ್ತು ನಾವು ವಿರೋಧ ಪಕ್ಷದಲ್ಲಿ ಇರಬೇಕು. ವಿರೋಧ ಪಕ್ಷದಲ್ಲಿ ಇರಬೇಕು ಅಂತಂದರೆ ನಾವು ವಿರೋಧವಾಗಿ ಕೆಲಸ ಮಾಡಬೇಕು. ಸರ್ಕಾರ ನಡೆಸೋಂಥವ್ರು ಜನರ ಪರವಾಗಿ ನಿಂತ್ಕೊಂಡು ಕೆಲಸ ಮಾಡಬೇಕು. ಟೀಕೆಗಳು ಇನ್ನೊಂದು ಇನ್ನೊಂದು ಮಾಡೋದು ಬಿಟ್ಟು ಜನರ ಕೆಲಸದ ಕಡೆ ಗಮನ ಕೊಡ್ಬೇಕಂತೇಳ್ಬಿಟ್ಟು ನಾನು ಹೇಳಕ್ಕೆ ಬಯಸ್ತೀನಿ. ಇವತ್ತು ನಂಜೇಗೌಡರು ಮಾತಿಗೆ ಮುಂಚೆ ಹೊಸಕೋಟೆಯವ್ರು ಬರಬಾರ್ದು, ಊಡಿಯವ್ರು ಬರಬಾರ್ದು, ಸ್ಥಳೀಯರು ಬೇಕು ಅಂತೇಳ್ಬಿಟ್ಟು ಪ್ರತಿಯೊಂದು ಭಾಷಣಗಳಲ್ಲಿ ತಾವೆಲ್ಲ ಗಮನಿಸಿದ್ದೀರ. ಜನರಿಗೆ ದಿಕ್ಕು ತಪ್ಪಿಸೋಂಥ ಕೆಲಸಗಳು ಯಾರು ನಾವು ಮಾಡ್ತಾಯಿದ್ದೀವೋ ಅವ್ರು ಮಾಡ್ತಾಯಿದ್ದಾರೋ ಅಂತ ತಾವೆಲ್ಲ ಗಮನಿಸಬೇಕು. ಇವತ್ತು ಇವಾಗ ಇಲ್ಲಿ ಬಂದಿರೋಂಥ ಕಾಂಗ್ರೆಸ್ ಅಭ್ಯರ್ಥಿ ಅವ್ರು ಯಾವ ಗ್ರಾಮದವರು, ಯಾವ ತಾಲೂಕವರು, ಯಾವ ಬೆಂಗಳೂರವರ ಸ್ಥಳೀಯರ ಅಂತೇಳ್ಬಿಟ್ಟು ಅವ್ರು ಹೇಳ್ಬೇಕಲ್ವ. ಇವತ್ತು ಇಷ್ಟು ದಿವಸ ಊಡಿಯವ್ರಿಗೆ, ಬೆಂಗಳೂರವ್ರಿಗೆ, ಹೊಸಕೋಟೆ ಅವ್ರಿಗೆ ಓಟ್ ಹಾಕ್ಬಾರ್ದು, ಸೇರಿಸ್ಬಾರ್ದು ಅಂತ ಇದ್ದವರು ಸ್ಥಳೀಯರಿಗೆ ಇವರು ಟಿಕೆಟ್ ಕೊಡಿಸ್ಬೇಕು, ರೈಟ್ ಜನಾಂಗದವ್ರಿಗೆ ಟಿಕೆಟ್ ಕೊಡಿಸ್ಬೇಕಂತ ಹೋರಾಟ ಮಾಡ್ತಾ ಇದ್ದವರು ನಂಜೇಗೌಡರು ಮತ್ತು ಅವ್ರ ಟೀಮ್ ಎಲ್ಲರೂ. ಇವತ್ತು ಅವ್ರಿಗೆ ಏನಾದರೂ ಕೊಟ್ಟಿಲ್ಲ ಅಂದರೆ ನಾವು ರಾಜೀನಾಮೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಬೆದರಿಕೆ ಹಾಕೋಂಥದ್ದು ಎಲ್ಲ ಮಾಡಿದ್ರು. ಆದರೆ ಇವತ್ತು ಸ್ಥಳೀಯರಿಗೂ ಕೂಡ ಕೊಡಿಸ್ದಿರ, ರೈಟ್ ಕಮ್ಯುನಿಟಿಯವ್ರಿಗೂ ಕೂಡ ಟಿಕೆಟ್ ಕೊಡಿಸ್ದಿರ, ಇವತ್ತು ಬೆಂಗಳೂರವ್ರನ್ನ ಕರ್ಕೊಂಬಂದು ಇವತ್ತು ಟಿಕೆಟ್ ಕೊಡೋಂಥ ಕೆಲಸ ಮಾಡಿದ್ದಾರೆ. ಇವ್ರು ಯಾವ ನೈತಿಕ ಹಕ್ಕಿದೆ ಜನರ ಮುಂದೆ ಹೋಗಿ ಓಟ್ ಕೇಳೋದಕ್ಕೆ? ಇಷ್ಟು ದಿವಸ ಭಾಷಣಗಳಲ್ಲಿ ಹೇಳಿದಾರಲ್ವಾ, ಸ್ಥಳೀಯರಿಗಾದರೆ ಓಟ್ ಹಾಕಿ, ಬೇರೆಯವ್ರಿಗೆ ಓಟ್ ಹಾಕಬೇಡಿ ಅಂತ. ಇವತ್ತು ಇವ್ರು ಬೆಂಗಳೂರವ್ರಿಗೆ ಕರ್ಕೊಂಬಂದು ಓಟ್ ಕೇಳ್ತಾರಲ್ಲ, ಹಾಕ್ಬೇಕಾ ಬೇಡ ಅಂತ ಜನಕ್ಕೆ ಬಿಡ್ತೀನಿ, ಜನರು ತೀರ್ಮಾನ ಮಾಡಲಿ. ಆದರೆ ಅವ್ರಿಗೆ ಯಾವ ನೈತಿಕ ಹಕ್ಕಿದೆ ಓಟು ಜನ ನಾವು ಓಟ್ ಹಾಕಿ ಅಂತ ಕೇಳೋದಕ್ಕೆ? ಎಲ್ರಿಗೂ ಒಂದೇ ಮಾನದಂಡ ಅಲ್ವಾ? ಬೆಂಗಳೂರವ್ರು ಬರಬಾರ್ದು, ಬೇರೆ ತಾಲೂಕವ್ರು ಬರಬಾರ್ದು ಅನ್ನಂಗಿದ್ರೆ ಇವ್ರು ಯಾಕೆ ಬೇರೆಯವ್ರನ್ನ ತಾಲೂಕವ್ರನ್ನ ಬೆಂಗಳೂರವ್ರನ್ನ ಕರ್ಕೊಂಬಂದು ಓಟ್ ಕೇಳ್ತಾ ಇದಾರೆ ಮಾಲೂರು ತಾಲೂಕಲ್ಲಿ?
ಈಗ ಮಾಲೂರಿನಲ್ಲಿ ಹೂಡಿ ವಿಜಯ್ ಕುಮಾರ್ ಅವರ ಪ್ರಭಾವ ಹೆಚ್ಚಾಗಿದ್ದು, ಈ ಒಂದು ಚುನಾವಣೆಯಲ್ಲಿ ಹೂಡಿ ವಿಜಯ್ ಕುಮಾರ್ ಅವರು ಯಾವ ಪಕ್ಷವನ್ನು ಬೆಂಬಲಿಸ್ತಾರೋ ಆ ಅಭ್ಯರ್ಥಿ ಗೆಲ್ಲಲಿದ್ದಾರೆ ಎನ್ನುವಂಥ ಎಲ್ಲ ರೀತಿಯಾದಂಥ ಲೆಕ್ಕಾಚಾರಗಳನ್ನು ಹಾಕಿಕೊಂಡೇ ಜೆಡಿಎಸ್ನ ಅಭ್ಯರ್ಥಿಯಾಗಿದ್ದಂಥ ಮಲ್ಲೇಶ್ ಬಾಬು ಹಾಗೆ ಇಲ್ಲಿನ ಉಸ್ತುವಾರಿಯಾಗಿದ್ದಂಥ GT ದೇವೇಗೌಡರು ನೇರವಾಗಿ ಹೂಡಿ ವಿಜಯ್ ಕುಮಾರ್ ಅವರನ್ನು ಸಂಪರ್ಕಿಸಿ ಅವರ ಮನೆಗೆ ಹೋಗಿ ಅವರ ಬೆಂಬಲವನ್ನು ಪಡೆದುಕೊಂಡ ನಂತರ ಈಗ ಇಡೀ ಕ್ಷೇತ್ರದಾದ್ಯಂತ ಎಲ್ಲೆಡೆಯೂ ಕೂಡ ಭರ್ಜರಿಯಾದಂಥ ಪ್ರಚಾರವನ್ನ ಹೂಡಿ ವಿಜಯ್ ಕುಮಾರ್ ಅವರು ನಡೆಸ್ತಾ ಇದ್ದಾರೆ. ಈ ಒಂದು ಬೆಂಬಲದಿಂದ ಮಲ್ಲೇಶ್ ಬಾಬುರವರ ಚುನಾವಣೆಯ ಫಲಿತಾಂಶದ ಮೇಲೆ ಯಾವ ರೀತಿಯಾದಂಥ ಪರಿಣಾಮ ಬೀರುತ್ತೆ ಅನ್ನೋದು ಕಾಲವೇ ನಿರ್ಧರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.